ಆಲ್, ಹೇಗಿದ್ದೀರಾ ಎಲ್ರು? Welcome back to my channel. ಇವತ್ತೊಂದು ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮೊಂದಿಗಿದ್ದೇನೆ. ನಾನಿವತ್ತು ಮ್, ಅಂದ್ರೆ ಒಂದು ತುಂಬಾ ದಿನದ ನಂತರ ಒಂದು ಆಮ್, ಅಂದ್ರೆ ಬ್ಲಾಗ್ ಅನ್ನ ಸ್ಟಾರ್ಟ್ ಮಾಡಿದ್ದೇನೆ. ಯಾಕಂದ್ರೆ ನಮ್ಮ ಚರ್ಚ್ ಇದು ಫೀಸ್ಟ್ ಇದ್ದದ್ರಿಂದ, ಚರ್ಚ್ ವಾರ್ಡ್ ಇದು, ನಾನು ಅದರದ್ದೇ ತಯಾರಿಯಲ್ಲಿ ಸ್ವಲ್ಪ ಬ್ಯುಸಿ ಇದ್ದೆ ಅಂತ ಹೇಳಿದ್ರೆ, ಇದು ಡಾನ್ಸ್ ಪ್ರಾಕ್ಟೀಸ್ ಎಲ್ಲ ಮಾಡೋದ್ರಲ್ಲಿ ಸ್ವಲ್ಪ ಬ್ಯುಸಿ ಇದ್ದದ್ರಿಂದ ನನಗೆ ಸ್ವಲ್ಪ ಬ್ಲಾಗ್ ಎಲ್ಲ ಮಾಡ್ಲಿಕ್ಕೆ ಕಷ್ಟ ಆಗ್ತಿತ್ತು. ಸೊ ಇವಾಗ ನಾವು ಟೂ ಡೇಸ್ ಇದು ಮಿಕ್ಸಪ್ ಮಾಡಿ ನಾನೊಂದು ಬ್ಲಾಗ್ ಅನ್ನ ಮಾಡಿದ್ದೇನೆ. ಇವಾಗ ನಾನು ಈವ್ನಿಂಗ್ ಡಿ ಮಾರ್ಟಿಗೆ ಹೋಗ್ಲಿಕ್ಕೆ ಆ, ನಂದೆಲ್ಲ ಹೊರಟಾಗಿದೆ. ಹ್ಮ್ ಮಗನ್ ಮಗುವಿಗೆ ಸಹ ಸ್ವಲ್ಪ ನಾನು ಇವಾಗ ಮ್, ಎಲ್ಲ ರೆಡಿ ಮಾಡ್ತಾ ಇದ್ದೇನೆ. ಅವನಿಗೆ ಈ ರೀತಿ ಹೊರಗ ಹೊರಗಡೆ ಕರ್ಕೊಂಡು ಹೋಗುದಂದ್ರೆ ತುಂಬಾ ಇಷ್ಟ ಆಗುದು. ಹ್ಮ್ ನಾನು ಯಾವಾಗ್ಲೂ ಈ ರೀತಿ ನಾರ್ಮಲ್ ಏನಾದ್ರೂ ಶಾಪ್ ಅಲ್ಲಿ ಪರ್ಚೇಸಿಂಗ್ ಮಾಡ್ಲಿಕ್ಕೆ ಹೋದಾಗ ನನ್ಗೆ ಯಾವ್ದು ಐಟಮ್ ತಕೊಳ್ಬೇಕು, ಯಾವ್ದು ತಕೊಳ್ಬಾರ್ದು ಅಂತ ಮರೆತು ಹೋಗುದು. ಹೀಗೆ ನನ್ಗೆ ಡಿಮಾರ್ಟಿಗೆ ಹೋದಾಗ ಅಲ್ಲಿ ನೋಡಿ ಎಲ್ಲ ತಕೊಳ್ಬಹುದಲ್ವಾ, ಈಸಿ ಆಗ್ತದೆ. ಮತ್ತೆ ಮಕ್ಕಳಿಗೆ ಕೂಡ ಒಂದು ಔಟಿಂಗ್ ಆದ ಹಾಗೆ ಆಗ್ತದೆ, ಅವರಿಗೆ ಸಹ ಸ್ವಲ್ಪ ಖುಷಿ ಆಗ್ತದಲ್ವಾ. ಹ್ಮ್ ಹಾಗೆ ಹ್ಮ್ ನಾನು ಹೆಚ್ಚಾಗಿ ಆ, ಮುಂಚೆಯಿಂದ ಕೂಡ ಅಲ್ಲಿಂದಲೇ ಪರ್ಚೇಸಿಂಗ್ ಎಲ್ಲ ಮಾಡುದು. ಅಲ್ಲಿ ಎ ಟು ಝೆಡ್ ಎಲ್ಲ ಐಟಮ್ಸ್ ಎಲ್ಲ ಸಿಗ್ತದಲ್ವಾ. ಹ್ಮ್ ಅಂದ್ರೆ ಏನ್ ಹೇಳ್ತಾರೆ, ಈ ಡೈಪರ್ ಇಂದ ಸೋಪ್ಸ್, ಫ್ಯಾನ್ಸಿ ಐಟಮ್ ಆಗ್ಲಿ, ಆ, ಪ್ರತಿಯೊಂದು ಐಟಮ್ ಕೂಡ ಅಲ್ಲಿ ಸಿಗ್ತದೆ. ಹಾಗಾಗಿ ಹ್ಮ್ ಈಸಿ ಆಗ್ತದೆ. ಇವಾಗ ಹ್ಮ್ ಸ್ಕೂಲಿಂದ ಬಂದ ನಂತರ ಮಾ ಹೊರಟದ್ದು, ಹಾಗಾಗಿ ಮಗಳನ್ನ ಸಹ ಕರ್ಕೊಂಡು ಹೋಗ್ತಾ ಇದ್ದೇನೆ. ಹ್ಮ್ ಸೊ ಇವಾಗ ನಾನು ರೀಚ್ ಆಗಿದ್ದೇನೆ ಅಲ್ಲಿ. ಹ್ಮ್ ಈ ರೀತಿ ಟ್ರಾಲಿ ಇದ್ರೆ ಒಳ್ಳೆ ಆಗ್ತದೆ, ಈ ರೀತಿ ಮಗುವಿಗೆ ಕೂರಿಸ್ಕೊಂಡು ಎಲ್ಲ ಕರ್ಕೊಂಡು ಹೋಗ್ಲಿಕ್ಕೆ. ನಾರ್ಮಲ್ ಮಾರ್ಕೆಟಿಗೆಲ್ಲ ಹೋದಾಗ ಏನಾಗ್ತದಂದ್ರೆ, ಮಗುವನ್ನು ಒಂದು ಕೈಯಲ್ಲಿ ಎತ್ಕೊಳ್ಬೇಕು, ಮತ್ತೆ ಎಲ್ಲ ಐಟಮ್ಸ್ ಎಲ್ಲ ಐಟಮ್ಸ್ ಬ್ಯಾಗ್ ಕೂಡ ಎತ್ಕೊಳ್ಬೇಕು. ಅದು ತುಂಬಾ ಕಷ್ಟ ಆಗ್ತದೆ ಶಾಪಿಂಗ್ ಎಲ್ಲ ಮಾಡ್ಲಿಕ್ಕೆ. ಹ್ಮ್, ಇದ್ರಲ್ಲಿ ಆ, ಮಗು ಕೂಗುದು ಕೂಡ ಇಲ್ಲ, ಆರಾಮಲ್ಲಿ ಅವನು ಹ್ಮ್, ಕೂತ್ಕೊಂಡಿರ್ತಾನೆ. ಒಳ್ಳೆ ಗಾಡಿಯಲ್ಲಿ ಹೋದಾಗೆ ಆಗ್ತದಲ್ವಾ, ಹಾಗೆ ಒಂಥರ ಸೇಫ್ ಕೂಡ. ಇಲ್ಲಿ ನಾನು ಇವಾಗ ಮಗುವಿ ಆ, ಮಗಳಿಗೆ ಮಾರ್ನಿಂಗ್ ಸ್ನ್ಯಾಕ್ಸ್ ಎಲ್ಲ ಇರ್ತದಲ್ವಾ, ಸ್ನ್ಯಾಕ್ಸಿಗೆ ಅಂತ ಕೆಲವು ಬಿಸ್ಕೆಟ್ಸ್ ಅದನ್ನೆಲ್ಲ ತಕೊಳ್ತಾ ಇದ್ದೇನೆ. ಹ್ಮ್ ಹಾಗೆ ನಾನು ಕೆಲವೊಮ್ಮೆ ಒಂದು ಮತ್ತಿಗಾಗುವಷ್ಟು ಹ್ಮ್ ಐಟಮ್ ಎಲ್ಲ ಇಲ್ಲಿಂದ ತಕೊಳ್ತೇನೆ. ಹಾಗೆ ಹಾಗೆ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಆದ್ರೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಹಾಗೆ ನನ್ನದು ಓಲ್ಡ್ ವಿಡಿಯೋಸ್ ಎಲ್ಲ ಯಾರು ನೋಡ್ಲಿಲ್ಲ ಆದ್ರೆ ಆ, ಹೊಸ ಸಬ್ಸ್ಕ್ರೈಬರ್ಸ್ ಒಮ್ಮೆ ಹೋಗಿ ವಿಡಿಯೋಸ್ ಅನ್ನ ಚೆಕ್ ಮಾಡಿ ಬರ್ಬೋದು. ಹ್ಮ್ ಹಾಗೆ ಫ್ರೆಂಡ್ಸ್, ಯಾರೆಲ್ಲ ನನ್ನ ವಿಡಿಯೋವನ್ನ ನೋಡ್ತಾ ಇದ್ದೀರಾ ಆದ್ರೆ ಮರೆಯದೆ ಒಂದು ಲೈಕ್ ಕೊಡಿ ವಿಡಿಯೋಗೆ. ಹಾಗೆ ಇವಾಗ ನಾನು ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡ್ತಾ ಇದ್ದೇನೆ. ಹಾಗೆ ಇವಾಗ next day fourteenth children's day ಇರೋದ್ರಿಂದ ನಾನು ಪ್ರತಿ ವರ್ಷ ಮಗಳಿಗೇನಾದ್ರೂ ಸ್ಕೂಲಿಗೆ ರಿಲೇಟೆಡ್ ಏನಾದ್ರೂ ಅವಳಿಗೆ ಗಿಫ್ಟ್ ಕೊಡುದು ಚಿಲ್ಡ್ರನ್ಸ್ ಡೇಗೆ. ಸೊ ಈ ಸಲ ಸಹ ಕ್ರೇಯನ್ಸ್, ಇದು ಡ್ರಾಯಿಂಗ್ ಬುಕ್ ಅಂಥದ್ದೆಲ್ಲ ಕೊಟ್ಟಿರೋದು. ಸಣ್ಣ ಸಣ್ಣದು ಪೆನ್ಸಿಲ್, ಪೆನ್, ಕೀ ಪಂಚ್ ಹಾಗೆ ಎಲ್ಲ. ಹಾಗೆ ಅವಳಿಗೆ ಸಹ ಸ್ವಲ್ಪ ಖುಷಿ ಆಗ್ತದೆ. ಹಾಗೆ ಇವಾಗ ನಾವು ಪರ್ಚೇಸಿಂಗ್ ಎಲ್ಲ ಮಾಡ್ತಾ ಇದ್ದೇವೆ ಇಲ್ಲಿ. ಇಲ್ಲಿ ಇವಾಗ ನಂದು ಶಾಪಿಂಗ್ ಎಲ್ಲ ಆಗಿದೆ. ಇವಾಗ ಬಿಲ್ ಆಗ್ತಾ ಉಂಟು. ಆ ಈ ರೀತಿ ಟ್ರಾಲಿ ಇರೋದ್ರಿಂದ ಗಾಡಿ ತನಕ ಸಹ ಕೊಂಡು ಹೋಗ್ಬೋದು. ಆ, ಇಲ್ಲಿ ನಾನೆಲ್ಲ ಗಾಡಿಗೆ ಎಲ್ಲ ಹಾಕ್ತಾ ಇದ್ದೇನೆ. ಹ್ಮ್ ಮಗುವಿಗೆ ಸಹ ಖುಷಿ ಆಗ್ತದೆ. ಅಲ್ಲಿ ಹೊರಗೆ ಐಸ್ ಕ್ರೀಮ್ ಸಿಗ್ತದೆ, ಅದನ್ನು ಸಹ ತೆಗೆದುಕೊಟ್ಟಿದ್ದೇನೆ. ನಾವು ಈವ್ನಿಂಗ್ ಬಂದದ್ರಿಂದ ಇವಾಗ ಲೇಟ್ ಆಗಿದೆ ಮನೆಗೆ ಹೋಗುವಾಗ. ಮಗು ಸಹ ಸ್ವಲ್ಪ ಡ್ರೈವಿಂಗ್ ಮಾಡುವಾಗ ಮಲಗಿದ್ದ, ಮತ್ತೆ ಇವಾಗ ಸ್ವಲ್ಪ ಎಚ್ಚರ ಆಗಿದೆ ಮನೆಗೆ. ನಾನು ಮಗಳಿಗೆ ಸ್ಕೂಲ್ ಆದ ನಂತರ ಅವಳ ಹೋಮ್ವರ್ಕ್ ಎಲ್ಲ ಆದ ನಂತರ ಹೊರಟದ್ದು. ಹಾಗೆ ಹ್ಮ್ ಸ್ವಲ್ಪ ನೈಟ್ ಬರುವಾಗ ಕೂಡ ಸ್ವಲ್ಪ ಲೇಟ್ ಆಯಿತು.
ಇದಿವಾಗ ನೆಕ್ಸ್ಟ್ ಡೇ ಫೋರ್ಟೀನ್ ಇದು ಬ್ಲಾಗ್ ಆಗಿರ್ತದೆ. ಚಿಲ್ಡ್ರನ್ಸ್ ಡೇ ಇದ್ದದ್ರಿಂದ ಮಗಳಿಗೆ ಕಲರ್ ಡ್ರೆಸ್ ಇತ್ತು. ಹಾಗೆ ಅವಳಿಗೆ ನಾನು ಅವಸರ ಅವಸರದಲ್ಲಿ ಯಾವ್ದು ಹಾಕುದು ಅಂತ ಮೊದಲ ದಿನ ತೆಗ್ದಿಟ್ಟಿರ್ಲಿಲ್ಲ, ಯಾಕಂದ್ರೆ ನಾವು ಡಿ ಮಾರ್ಟಿಗೆ ಹೋಗಿದ್ವಲ್ವಾ, ಲೇಟ್ ಆಗಿತ್ತು. ಹಾಗೆ ಮಾರ್ನಿಂಗ್ಗೆ ಒಂದು ಸೆಲೆಕ್ಟ್ ಮಾಡಿ ಅವಳಿಗೆ ಡ್ರೆಸ್ ಹಾಕಿದ್ದು, ಅದು ಸ್ವಲ್ಪ ಅಯನ್ ಮಾಡ್ಲಿಕ್ಕಿತ್ತು, ಆಗ್ಲಿಲ್ಲ. ಹಾಗೆ ಅವಳಿಗೆ ಸ್ವಲ್ಪ ಹುಷಾರ್ ಕೂಡ ಇರ್ಲಿಲ್ಲ. ಹಾಗೆ ಮಿಡಲ್ ಅಲ್ಲಿ ಸ್ಕೂಲಿಂದ ಕೂಡ ಅವಳು ರಿಟರ್ನ್ ಬಂದ್ಲು. ಇದು ನಾನು ಅವಳಿಗೆ ತಕೊಂಡಿರುವಂತದ್ದು ಚಿಲ್ಡ್ರನ್ಸ್ ಡೇ ಗಿಫ್ಟ್. ಅವಳಿಗೆ ಖುಷಿ ಆಯ್ತು. ಹಾಗೆ ಅವಳು ಸ್ಕೂಲಿಂದ ಸ್ವಲ್ಪ ಕಾಲ್ ಬಂದಿತ್ತು ಹುಷಾರಿಲ್ಲ ಅಂತ. ಮಾರ್ನಿಂಗ್ಗೆ ಸ್ವಲ್ಪ ಮೂಡ್ ಆಫ್ ಅಲ್ಲಿ ಸ್ಕೂಲಿಗೆ ಹೋಗಿದ್ಲು, ಜ್ವರ ಎಲ್ಲ ಇತ್ತು. ಹಾಗೆ ನಾನು ಇವಾಗ ಇದು ಗಿಫ್ಟ್ ಕೊಟ್ಟ ನಂತರ ಆ ಸ್ಕೂಲಿಂದ ಬಂದು ಕಲರಿಂಗ್ ಎಲ್ಲ ಮಾಡ್ಕೊಂಡು ಕೂತ್ಕೊಂಡಿದ್ಲು. ಹ್ಮ್ ಸ್ವಲ್ಪ ಮಕ್ಕಳದ್ದು ಎಂತ ಹೇಳ್ತಾರೆ, ಈ ರೀತಿ ಕಲರಿಂಗ್ ಎಲ್ಲ ಮಾಡ್ಲಿಕ್ಕೆ ಕೊಟ್ರೆ ಹ್ಮ್ ಅವರದ್ದು ಮೈಂಡ್ ಎಲ್ಲ ಸ್ವಲ್ಪ ಎಂತ ಹೇಳ್ತಾರೆ ಫಾಸ್ಟ್ ಆಗ್ತದಲ್ವಾ. ಅವಳಿಗೆ ಸ್ವಲ್ಪ ಈ ರೀತಿ ಇವಾಗ ಇವಾಗ ಡ್ರಾಯಿಂಗ್ ಅಲ್ಲಿ ಇಂಟ್ರೆಸ್ಟ್ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಹಾಗೆ ನಾನು ಇವರ ಈ ರೀತಿ ಕೊಡುದು. ಈ ನನ್ನದು ಸಣ್ಣ ಮಗು, ನನ್ನ ಮಗಳೆಂತ ಮಾಡ್ತಾಳೆ ಅದನ್ನ ನೋಡಿ ಅವನು ಸಹ ಮಾಡುದು. ಅಲ್ಲಿ ಅವಳು ಕೂತ್ಕೊಂಡು ಡ್ರಾಯಿಂಗ್ ಮಾಡುವಾಗ ಅವನು ಅವಳ ಪುಸ್ತಕಕ್ಕೆ ಹ್ಮ್ ಡ್ರಾಯಿಂಗ್ ಗೀಚ್ಲಿಕ್ಕೆ ಹೋಗುದು. ಹಾಗೆ ಅವನಿಗೆ ಒಂದು ಬುಕ್ ಕೊಟ್ಟಿದ್ದೇನೆ, ಓಲ್ಡ್ ಕ್ರೇಯನ್ಸ್ ಎಲ್ಲ. ಹಾಗೆ ಅವನು ಕೂಡ ಮಲ್ಕೊಂಡು ಇಂಟ್ರೆಸ್ಟ್ ಅಲ್ಲಿ ಏನೋ ಒಂದು ಹ್ಮ್ ಸೀರಿಯಸ್ ಅಲ್ಲಿ ವರ್ಕ್ ಮಾಡಿ ಮಾಡುವ ತರ ಆ, ಮಲ್ಕೊಂಡು ಡ್ರಾಯಿಂಗ್ ಮಾಡ್ತಾ ಇದ್ದಾನೆ. ಅವನಿಗೆ ಅಕ್ಕ ಏನ್ ಮಾಡ್ತಾನೆ ಅದು ಪ್ರತಿಯೊಂದು ಕೂಡ ಅವನಿಗೆ ಬೇಕು. ಹಾಗೆ ಅಲ್ವಾ, ಮಕ್ಕಳು ದೊಡ್ಡವರನ್ನ ನೋಡಿ ಕಲಿಯುವುದಲ್ವಾ. ಹಾಗೆ ಹಾಗೆ ಇವಾಗ ಹ್ಮ್ ಸ್ವಲ್ಪ ಟಿವಿ ನೋಡ್ಲಿ ಅಂತ ಆ ಟಿವಿ ಹಾಕಿ ಕೊಟ್ಟಿದ್ದೇನೆ. ಟೈಮ್ ಪಾಸ್ ಆಗ್ಬೇಕಲ್ವಾ, ಇಲ್ಲಾಂದ್ರೆ ಮಕ್ಕಳು ಕೇಳುದಿಲ್ಲ ಅಲ್ವಾ. ಹಾಗೆ ಇವಾಗ ಇಬ್ಬರು ಸಹ ಕೂತ್ಕೊಂಡು ಸ್ವಲ್ಪ ಟಿವಿ ನೋಡ್ತಾ ಇದ್ದಾರೆ. ಇವಾಗ ನಾನು ಹಾಕುವ ವಿಡಿಯೋ ಕ್ಲಿಪ್ಸ್ ಹ್ಮ್ ಅಂದ್ರೆ ಅದು ಆ ದಿನದ್ದಲ್ಲ, ಬೇರೆ ದಿನದ್ದು. ಬಟ್ ನನ್ಗೆ ಇದು ತುಂಬಾ ಖುಷಿ ಆಯ್ತು. ಅವನಿಗೊಂದು ಯಾವ ಫೋನ್ ಸಿಕ್ಕಿದ್ರು ಕೂಡ ಕಾಲ್ ಮಾಡಿ ಆ ಡಾಡಾ ಡಾಡಾ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಇದೊಂದು ವಿಡಿಯೋ ಕ್ಲಿಪ್ಸ್ ನಾನು ಆಡ್ ಮಾಡಿರುವಂತದ್ದು.
ಇದು ನಾನು ಮಗುವಿಗೆ ಸಣ್ಣ ಇರುವಾಗ ಆರ್ಡರ್ ಮಾಡಿದ್ದು ಆನ್ಲೈನ್ ಅಲ್ಲಿ. ಆ ಇದು ಫೀಡಿಂಗ್ ಮಾಡುವ ಮಕ್ಕಳಿಗೆ, ಬ್ರೆಸ್ಟ್ ಫೀಡ್ ತಗೊಳ್ಳುವ ಮಕ್ಕಳಿಗೆ ಟಮ್ಮಿ ಟೈಮ್ ಕೊಡ್ಲಿಕ್ಕೆ ಇರ್ತದಲ್ವಾ, ನಾಗೋಸ್ಕರ ತಕೊಂಡಿರುವಂತದ್ದು. ಹಾಗೆ ಇದು ನಾನು ಈವ್ನಿಂಗ್ ಟೈಮ್ ಪ್ರತಿದಿನ ಪ್ರತಿದಿನ ಅಂತ ಅಲ್ವಾ, ಯಾವಾಗ ಟೈಮ್ ಸಿಗ್ತದೆ ಅಥವಾ ಯಾವಾಗ ಅವನು ತುಂಬಾ ಹಠ ಮಾಡ್ತಾನೆ ಯಾವಾಗಾದ್ರೂ ಈ ರೀತಿಯಲ್ಲಿ ಸ್ವಲ್ಪ ಹೊರಗಡೆ ಕರ್ಕೊಂಡು ಬರ್ತೇನೆ. ಹ್ಮ್ ಕೆಲವೊಮ್ಮೆ ಈ ರೀತಿ ಎತ್ಕೊಂಡು ಅಥವಾ ವಾಕಿಂಗ್ ಮಾಡಿ ಕರ್ಕೊಂಡು ಹೋಗುವಂತದ್ದು, ಇಲ್ಲಾಂದ್ರೆ ಈ ರೀತಿ ಸ್ಟಾಲ್ ಸ್ಟಾರಲ್ಲಿ ಕರ್ಕೊಂಡು ಹೋಗೋದು. ಹಾಗೆ ಹಾಗೆ ಇವಾಗ ಸ್ವಲ್ಪ ಬಟ್ಟೆ ವಾಶ್ ಮಾಡ್ಲಿಕ್ಕೆ, ಹಾಗೆ ಬಿಸಿ ನೀರಿಗೆ ಬೆಂಕಿ ಎಲ್ಲ ಮಾಡ್ಲಿಕ್ಕೆ ಇತ್ತು. ಹ್ಮ್ ಹಾಗೆ ನಾನು ಲಾಸ್ಟ್ ಟೈಮ್ ನಿಮ್ಗೆ ವಿಡಿಯೋದಲ್ಲಿ ತೋರಿಸಿದ್ದೆ. ಆ ನಾನು ಲಾಸ್ಟ್ ವಿಡಿಯೋದಲ್ಲಿ ಆ ಬಸಳೆ ನಟ್ಟದ್ದು, ಹಾಗೆ ಇದು ಹರಡೆ ಸೊಪ್ಪು ಉಂಟಲ್ವಾ, ಆ ಅದರದ್ದು ಬೀಜ ಹಾಕಿದ್ದಲ್ವಾ, ಆ ಬೀಜ ಹಾಕಿದ ಎಲ್ಲ ವಿಡಿಯೋ ನಾನು ಮಾಡಿದ್ದೆ. ಅದನ್ನ ಬೀಜ ಹಾಕುವಾಗ, ಬೀಜ ಬಿತ್ತಾರೆ ಅಂತ ಹೇಳ್ತಾರಲ್ಲ, ಬೀಜ ಬಿತ್ತುವಾಗ. ಆದ್ರೆ ಇವಾಗ ಇದು ಒನ್ ವೀಕ್ ಆಗಿದೆ. ಇದಕ್ಕೆ ಟ್ವೆಂಟಿ ಟೂ ಅಥವಾ ಟ್ವೆಂಟಿ ಸಿಕ್ಸ್ ಡೇಸ್ ಬೇಕು ಅಂತ ಹೇಳ್ತಾರೆ ಇದು ಗ್ರೋ ಆಗ್ಲಿಕ್ಕೆ, ಕಂಪ್ಲೀಟ್ ಗ್ರೋ ಆಗ್ಲಿಕ್ಕೆ. ಆದ್ರೆ ಅದನ್ನ ಕಿತ್ತು ಅಂದ್ರೆ ಪದಾರ್ಥ ಎಲ್ಲ ಮಾಡ್ತಾರಲ್ವಾ, ಅದು ಮಾಡ್ಲಿಕ್ಕೆ ಒಂದು twenty six twenty two to twenty six days ಬೇಕು. ಹಾಗೆ ಇವಾಗ ಇದು ಸ್ವಲ್ಪ ಒಳ್ಳೆ ಗ್ರೋ ಆಗಿದೆ. ನಾನು ಇದಕ್ಕೆ ಈವ್ನಿಂಗ್ ಮತ್ತೆ ಮಾರ್ನಿಂಗ್ ಟೈಮ್ ನೀರೆಲ್ಲ ಹಾಕ್ತೇನೆ. ಹಾಗೆ ಅದಕ್ಕೆ ಸ್ವಲ್ಪ ಗೊಬ್ಬರ ಎಲ್ಲ ಹಾಕ್ಲಿಕ್ಕೆ ಇರ್ತದೆ. ಅಲ್ಲಿ ತೆಂಗಿನ ಮರದ ಬುಡದಲ್ಲಿ ನಾನು ಸ್ವಲ್ಪ ಮೆಣಸು ಮತ್ತೆ ಟೊಮೆಟೊ ಕೂಡ ನಟ್ಟಿದ್ದೇನೆ. ಹಾಗೆ ತೊಂಡೆಕಾಯಿದು ಬೇಲಿ ಇರ್ತದಲ್ವಾ, ಅದು ಸಹ ಅಲ್ಲಿ ಉಂಟು. ಹಾಗೆ ಸ್ವಲ್ಪ ವೆಜಿಟೇಬಲ್ ಅಲ್ಲಿ ಏನಾದ್ರೂ ಹ್ಮ್ ಒಳ್ಳೆ ಆ, ಆದ್ರೆ ವೆಜಿಟೇಬಲ್ ಹಾಗೆ ಸ್ವಲ್ಪ ಕಂಟಿನ್ಯೂ ಮಾಡ್ಬೋದಲ್ವಾ, ಸ್ವಲ್ಪ ಟೈಮ್ ಪಾಸ್ ಕೂಡ ಆಗ್ತದೆ ಈ ರೀತಿ ವೆಜಿಟೇಬಲ್ ಎಲ್ಲ ಮಾಡಿದ್ರಿಂದ. ಇದು ನಾನೇ ವೆಜಿಟೇಬಲ್ ಎಲ್ಲ ಮಾಡಿದ್ರಿಂದ ನನ್ಗೆ ಡೈಲಿ ಅದನ್ನೊಂದು ನೋಡ್ಲಿಕ್ಕೆ ತುಂಬಾ ಖುಷಿ ಆಗೋದು, ಒಂಥರ ಏನೋ ಇಂಟ್ರೆಸ್ಟ್, ಹ್ಮ್ ಖುಷಿ ಆಗ್ತದೆ. ಹ್ಮ್ ಒಂಥರ ಈವ್ನಿಂಗ್ ಟೈಮ್ ಎಲ್ಲ ಏನೋ ಖುಷಿ ಆಗ್ತದೆ. ಹಾಗೆ ಈ ರೀತಿಯಾಗಿ ಹ್ಮ್ ಸ್ಪ್ರೇ ಮಾಡಿ ನೀರ್ ಹಾಕ್ಬೇಕಾಗ್ತದೆ. ಅಂದ್ರೆ ಡೈರೆಕ್ಟ್ ಆಗಿ ಪೈಪಲ್ಲಿ ನೀರು ಬಿಟ್ರೆ ಅದು ಗಿಡ ಎಲ್ಲ ಸ್ವಲ್ಪ ಬೆಂಡಾಗಿ ಕಟ್ ಆಗ್ತದೆ. ಹಾಗೆ ಈ ರೀತಿಯಲ್ಲಿ ನಿಧಾನವಾಗಿ ಹಾಕ್ಬೇಕು. ಬಸಳೆಗಾದ್ರೆ ಪರವಾಗಿಲ್ಲ, ಆದ್ರೆ ಇದು ಹರವೆ ಸೊಪ್ಪೆಲ್ಲ ತುಂಬಾ ಸೆನ್ಸಿಟಿವ್ ಅಲ್ವಾ, ತುಂಬಾ ಸಪೂರ ಅಲ್ವಾ, ಹಾಗೆ. ಹ್ಮ್ ಹಾಗೆ ಒಳ್ಳೆ ಟೈಮ್ ಪಾಸ್ ಆಗ್ತದೆ. ಆ ಈ ರೀತಿ ಸಹ ಒಂದು ಮನೆಯಲ್ಲಿ ಬಿಸ್ನೆಸ್ ಎಲ್ಲ ಮಾಡ್ಬೋದು. ಆ ನಮ್ಮ ಮನೇಲಿ ಇದೊಂದೇ ತೆಂಗಿನ ಮರ ಇರೋದು. ಹ್ಮ್ ಅದರಲ್ಲಿ ಸ್ವಲ್ಪ ತೆಂಗಿನಕಾಯಿ ಎಲ್ಲ ಆಗಿದೆ. ಅದಕ್ಕೆ ಸಹ ಸ್ವಲ್ಪ ನಾನು ಇವಾಗ ನೀರ್ ಹಾಕ್ತಾ ಇದ್ದೇನೆ. ಹ್ಮ್ ಇಲ್ಲಿ ಒಂದು ಬಸಳೆದು ಬೇಲು ಕಟ್ಟಾಗಿತ್ತು, ಹಾಗೆ ಕಟ್ಟಾಗ್ಲಿಲ್ಲ, ಸ್ವಲ್ಪ ಅದು ಉದ್ದ ಬಂದು ಕೆಳಗೆ ಬಿದ್ದ ಹಾಗೆ ಆಗಿತ್ತು. ಹಾಗೆ ಅದಕ್ಕೆ ಇವಾಗ ನಾನಿಲ್ಲಿ ಕಟ್ತಾ ಇದ್ದೇನೆ.
ಆ, ಹಾಗೆ ನಾನು ಡ್ರೆಸ್ ಎಲ್ಲ ಮ್, ಹೆಚ್ಚು ಕೊಳೆ ಇರುವುದೆಲ್ಲ ಕೈಯಲ್ಲಿ ವಾಶ್ ಮಾಡುದು. ಮತ್ತೆ ಇದು ಗೌನ್ ಎಲ್ಲ ಇರ್ತದಲ್ವಾ, ಅದನ್ನೆಲ್ಲ ಮಷೀನಿಗೆ ಹಾಕ್ಲಿಕ್ಕೆ ಆಗುದಿಲ್ಲ ಅಲ್ಲ ವಾಷಿಂಗ್ ಮಷೀನಿಗೆ, ಹಾಗೆ ಅದನ್ನೆಲ್ಲ ಕೈಯಲ್ಲಿ ವಾಶ್ ಮಾಡುದು. ಈ ವೈಟ್ ಡ್ರೆಸ್ ಎಲ್ಲ ಇರ್ತದಲ್ವಾ, ಹ್ಮ್, ಹಾಗೆ ಅದನ್ನ ಇವಾಗ ನಾನು ವಾಶ್ ಮಾಡ್ತಾ ಇದ್ದೇನೆ. ಹಾಗೆ ಈ ಕಡೆಯಿಂದ ಆ, ಸ್ನಾನಕ್ಕೆ ಬಿಸಿ ನೀರು ಕೂಡ ಮ್, ಬಿಸಿ ಮಾಡ್ತಾ ಇದ್ದೇನೆ. ಮನೆಯಲ್ಲಿ ಬಿಸಿ ನೀರುದು ಗೀಸರ್ ಇದೆ, ಹ್ಮ್, ಆದ್ರೂ ಕೂಡ ನನ್ಗೆ ಈ ರೀತಿಯಾಗಿ ಹ್ಮ್, ಬಿಸಿ ಆ, ಬಿಸಿ ನೀರು ಮಾಡಿ ಸ್ನಾನ ಮಾಡುದೆಲ್ಲ ಒಂಥರ ಒಳ್ಳೆ ಆಗ್ತದಲ್ವಾ. ಹಾಗೆ ಹ್ಮ್, ಯಾವಾಗಾದ್ರೂ ಟೈಮ್ ಇಲ್ಲ ಅಂದ್ರೆ ನಾವು ಗೀಸರ್ ಇದೆ, ನೀರು ಬಿಸಿ ಮಾ ಬಿಸಿ ಆಗ್ತದಲ್ವಾ, ಅದ್ರಿಂದ ಅದರಿಂದಲೇ ನಾವು ಸ್ನಾನ ಮಾಡುದು. ಕೆಲವೊಮ್ಮೆ ಇದನ್ನು ಯೂಸ್ ಮಾಡುದು. ಹೆಚ್ಚಾಗಿ ನಾವು ಬಿಸಿ ನೀರಿಗೆ ಈ ರೀತಿ ಬೆಂಕಿ ಮಾಡಿನೇ ನಾವು ಮ್, ಮಾಡುವಂಥದ್ದು.
ಆ, ಇವಾಗ ಬಟ್ಟೆ ಎಲ್ಲ ವಾಶ್ ಆಗಿದೆ. ನಾನು ಜೀನ್ಸ್ ಎಲ್ಲ ಆ, ಕೈಯಲ್ಲೇ ವಾಶ್ ಮಾಡುದು, ಅದರದ್ದು ಕೊಳೆ ಎಲ್ಲ ಹೋಗುದಿಲ್ಲ ಅಲ್ಲ, ಹ್ಮ್, ಹೊರಗೆ ಕೆಲಸಕ್ಕೆಲ್ಲ ಹಾಕಿದ್ದು ಹಾಗೆ. ಹ್ಮ್ ನಾನಿವತ್ತು ಅದೇ ಬಟ್ಟೆ ವಾಶ್ ಮಾಡಿದೆ. ತುಂಬಾ ಮೋಡ ಆಗಿದೆ. ನೈಟ್ ಅಂತೂ ತುಂಬಾ ಜೋರು ಮಳೆ ಬಂದಿತ್ತು. ಹ್ಮ್ ನನ್ಗೆ ಇವಾಗ ಮಾರ್ನಿಂಗ್ ಹೋಗಿ ನೋಡ್ಬೇಕು ಏನಾಗಿದೆ ಅಂತ. ಯಾಕಂದ್ರೆ ಈ ಹರವೆ ಸೊಪ್ಪೆಲ್ಲ ಹ್ಮ್ ರೈನಿ ಸೀಸನ್ ಅಲ್ಲಿ ಮಾಡುದಿಲ್ಲ. ಯಾಕಂದ್ರೆ ಅದಕ್ಕೆ ತುಂಬಾ ಮಳೆ ಬಿದ್ರೆ ಹ್ಮ್ ಅದೆಲ್ಲ ಬಿದ್ದು ಹೋಗ್ತದೆ ಗಿಡ. ಹಾಗೆ ಇವತ್ತಂತೂ ನೈಟ್ ಫುಲ್ ಮಳೆ ಬಂದಿತ್ತು, ಜೋರ್ ಮಳೆಯಲ್ಲಿ. ಹಾಗೆ ಅದು ಗಿಡ ಕೂಡ ಎಂತ ಆಗಿದೆ ಅಂತ ಗೊತ್ತಿಲ್ಲ, ನೋಡ್ಬೇಕು. ಆ, ಇಲ್ಲಿ ನಾನು ಮಗನಿಗೆ ಈ ರೀತಿ ಆ ಪೂಲ್ ಇರ್ತದಲ್ವಾ, ಮಕ್ಕಳದ್ದು ಸ್ವಿಮ್ಮಿಂಗ್ ಪೂಲ್ ತರದ್ದು, ಇದರಲ್ಲಿ ನಾನು ಯಾವಾಗಾದ್ರೂ ಅವನಿಗೆ ಡೇಯಲ್ಲಿ ಒಂದ್ಸಲ ಆಟ ಆಡ್ಲಿಕ್ಕೆ ಕೊಡ್ತೇನೆ. ಹಾಗೆ ಇವತ್ತು ಕೂಡ ಸ್ವಲ್ಪ ಆಟ ಆಡ್ಲಿಕ್ಕೆ ಕೊಟ್ಟದ್ದು. ಹಾಗೆ ಇಲ್ಲಿ ನೋಡಿ ಅಂತೆ ನಾನು ಮಳೆ ಬರುವ ವಿಡಿಯೋ ಕ್ಲಿಪ್ಸ್ ಅನ್ನ ಕೂಡ ಸ್ವಲ್ಪ ಆಡ್ ಮಾಡಿದ್ದೇನೆ. ತುಂಬಾ ಜೋರು ಮಳೆ ಹ್ಮ್ ಬರ್ತಾ ಇತ್ತು. ಈವ್ನಿಂಗ್ ಸ್ಟಾರ್ಟ್ ಆಗಿದೆ. ನನ್ನದು ಒಂದು ಬಟ್ಟೆ ವಾಶ್ ಮಾಡಿ ಆದ ನಂತರ ಸ್ಟಾರ್ಟ್ ಆಗಿದೆ. ಅಷ್ಟು ಜೋರು ಮಳೆ ಬರ್ತಾ ಇತ್ತು. ನನ್ಗೆ ಅದು ನನ್ನ ತರಕಾರಿ ನಟ್ಟಿದ್ದು ನಾನು ಯೋಚನೆ ಮಾಡ್ತಾ ಇದ್ದೆ, ಅದು ಬಸಳೆ ಆದ್ರೆ ಪರವಾಗಿಲ್ಲ. ಹ್ಮ್ ನಾನು ಇದು ಹರವೆ ಸೊಪ್ಪೆಲ್ಲ ಹಾಕಿದ್ದೆ ಅಲ್ವಾ. ಫಸ್ಟ್ ಟೈಮ್ ನಾನು ಈ ರೀತಿ ಒಂದು ಏನಾದ್ರೂ ಫಾರ್ಮಿಂಗ್ ಏನಾದ್ರೂ ಮಾಡುವ ಅಂತ ನಾನೊಂದು ಮಾಡಿದ್ದು, ಆದ್ರೆ ಇದು ಹಾಳಾಗ್ತದೆ ಅಂತ ಬೇಸರ ಆಗ್ತದೆ. ಹಾಗೆ ಇಲ್ಲಿ ನಾನು ಹ್ಮ್ ರಾತ್ರಿಯ ಊಟಕ್ಕೆ ಆ ಡ್ರೈ ಫಿಶ್ ಇದು ಚಟ್ನಿ ಮಾಡಿದ್ದೇನೆ. ಅದು ಸಣ್ಣ ಸಣ್ಣ ಸಿಲ್ವರ್ ಫಿಶ್ ಇರ್ತದಲ್ವಾ, ಡ್ರೈ ಫಿಶ್, ಅದರದ್ದು ಚಟ್ನಿ ಮತ್ತೆ ಗಂಜಿ. ಮಗಳಿಗೆ ಸಹ ಹುಷಾರಿರ್ಲಿಲ್ಲ, ಜ್ವರ ಇತ್ತಲ್ವಾ, ಹಾಗೆ ಊಟಕ್ಕೆ ಒಳ್ಳೆ ಆಗ್ತದೆ ಅಲ್ವಾ. ಹ್ಮ್ ನಮ್ಮ ಅಪರೂಪಕ್ಕೆ ಈ ರೀತಿ ಚಟ್ನಿ ಎಲ್ಲ ಮಾಡ್ತೇವೆ, ಒಳ್ಳೆ ಆಗ್ತದೆ. ಇಲ್ಲಿ ಮಗನಿಗೆ ನಾನು ಊಟ ಮಾಡಿಸ್ತಾ ಇದ್ದೇನೆ. ಸ್ವಲ್ಪ ನಾನು ಊಟ ಮಾಡಿಸಿದೆ, ಊಟ ಮಾಡ್ಲಿಕ್ಕೆ ಕೇಳಲಿಲ್ಲ. ಮತ್ತೆ ಅಮ್ಮ ಸ್ವಲ್ಪ ಕಂಟಿನ್ಯೂ ಮಾಡಿದ್ರು, ಅವರು ಊಟ ಮಾಡಿಸ್ತೇನೆ ಅಂತ ಹೇಳಿದ್ರು. ಹಾಗೆ ಫ್ರೆಂಡ್ಸ್, ಮರೆಯದೆ ನನ್ನ ಈ ವಿಡಿಯೋವನ್ನ ಲೈಕ್ ಕೊಡಿ, ನಿಮ್ಮದೊಂದು ಸಣ್ಣ ಸಪೋರ್ಟ್ ಇರಲಿ ಈ ವಿಡಿಯೋಗೆ. ಹಾಗೆ ಫ್ರೆಂಡ್ಸ್, ಇನ್ನೊಂದು ಹೊಸ ವಿಡಿಯೋ ಒಂದಿಗೆ ಭೇಟಿ ಆಗ್ತೇನೆ. Thank you for watching. Take care. Bye.